ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar. Prajaastra ವೆಬ್ ಪತ್ರಿಕೆಯ ಈ ಒಂದು ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಸಹಿತ ಸ್ವಾಗತ. ಇವತ್ತು ನಾವೊಂದು ತುಂಬಾ ವಿಶೇಷವಾದ ಮರದ ಬಗ್ಗೆ ಹೇಳ್ತಾ ಇದ್ವಿ. ಈ ಮರ ಧಾರ್ಮಿಕವಾಗಿಯೂ ಮತ್ತು ಪೌರಾಣಿಕವಾಗಿಯೂ ತನ್ನದೇ ಆದಂತಹ ಸಾಕಷ್ಟು ಹಿನ್ನೆಲೆಯನ್ನ ಹೊಂದಿದೆ. ಈ ಮರ srikrishna ಪರಮಾತ್ಮನಿಗೂ ತುಂಬಾ ಪ್ರಿಯವಾದುದು ಎಂದು ಹೇಳಲಾಗುತ್ತೆ. ಇದರ ಬಗ್ಗೆ ವೇದದಲ್ಲಿಯೂ ಸಹಿತ ಉಲ್ಲೇಖವಿದೆಯಂತೆ. ಈ ಮರ ಜಗತ್ತಿನಲ್ಲೇ ಅತ್ಯಂತ ದುಬಾರಿ ಮರಗಳಲ್ಲಿ ಒಂದಾಗಿದೆ. ಹಾಗಾದ್ರೆ ಅಷ್ಟಕ್ಕೂ ಆ ಮರ ಯಾವುದು, ಅದರ ವಿಶೇಷತೆ ಏನು ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ.
ಭಾರತ ಬಹು ಸಂಸ್ಕೃತಿ, ಬಹು ಆಚರಣೆ, ಹಲವು ಮತ ಪಂಥಗಳನ್ನು ಹೊಂದಿದೆ. ಇಂತಹ ನೆಲದಲ್ಲಿನ ಮರ, ಗಿಡ, ಕಲ್ಲು, ಮಣ್ಣಿನ ಹಿಂದೆ ಐತಿಹಾಸಿಕ, ಪೌರಾಣಿಕ, ಧಾರ್ಮಿಕ ಹಿನ್ನೆಲೆ ಇದೆ. ಶ್ರದ್ಧೆ, ನಂಬಿಕೆ ಇದೆ. ವಿಶ್ವಕ್ಕೆ ಆಯುರ್ವೇದದ ಮೂಲಕ ಔಷಧದ ಬಗ್ಗೆ ತಿಳಿಸಿದೆ. ಹೀಗಾಗಿ ಇಲ್ಲಿನ ಅಸಂಖ್ಯಾತ ಗಿಡ ಮರಗಳು, ಬಳ್ಳಿಗಳು, ಹೂವು, ಹಣ್ಣುಗಳಲ್ಲಿಯೂ ಔಷಧೀಯ ಗುಣವಿದೆ. ಅಂತಹ ಮರಗಳಲ್ಲಿಯೇ ಅತ್ಯಂತ ಅಪರೂಪ ಹಾಗೂ ವಿರಳವಾದ ಮರವೊಂದು ಇದೆ. ಇದನ್ನು ದೇವರ ಮರ ಎಂದು ಕರೆಯಲಾಗುತ್ತೆ. ಅದುವೇ Agarwood ಅಥವಾ ಔದ್ ಎನ್ನುವುದಾಗಿದೆ. ಭಾರತದ ತ್ರಿಪುರಾದ ಅಗರ್ತಲಾದಲ್ಲಿ ಈ ಮರ ಹೆಚ್ಚಾಗಿ ಕಂಡುಬರುತ್ತಿದೆ. ಕರ್ನಾಟಕದ ಪಶ್ಚಿಮ ಘಟ್ಟಗಳನ್ನು ಹೋಲುವ ಪ್ರದೇಶದಲ್ಲಿ ಬೆಳೆಯುತ್ತವೆ. ಈಗೀಗ ಉತ್ತರ ಪ್ರದೇಶದಲ್ಲಿಯೂ ಕಂಡುಬರುತ್ತಿದೆ. ಜಪಾನ್, ಮೈನ್ಮಾರ್, ಚೀನಾ ಸೇರಿದಂತೆ ಹಲವು ದೇಶಗಳಲ್ಲಿ ಕಂಡುಬರುವ ತುಂಬಾ ವಿಶೇಷವಾದ ಮರವಿದು. ಕ್ರಿಸ್ತಪೂರ್ವ 1400 ವರ್ಷಗಳ ಹಿಂದೆ ವೇದದಲ್ಲಿಯೂ ಈ ಮರದ ಉಲ್ಲೇಖವಿದೆ. Agarwood ಮರ ಶ್ರೀಕೃಷ್ಣನಿಗೂ ಬಹು ಪ್ರಿಯವಾದುದು ಎಂದು ಹೇಳಲಾಗುತ್ತದೆ. ಯಾಕಂದ್ರೆ ಈ ಮರ ಅತ್ಯಂತ ಪರಿಮಳಯುಕ್ತವಾಗಿದೆ. ಇದರಿಂದ ಬರುವ ಸುಗಂಧ ಮನುಷ್ಯನಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಅದೃಷ್ಟವನ್ನು ತರುತ್ತದೆಂತೆ. ಇದಿರುವ ಜಾಗದಲ್ಲಿ ಪ್ರಶಾಂತತೆ ಇರುತ್ತದೆಂತೆ. ಹೀಗಾಗಿ ಇದನ್ನು ಧೂಪಕ್ಕಾಗಿ ಬಳಸಲಾಗುತ್ತದೆ. ಹಲವು ಧಾರ್ಮಿಕ ಕಾರ್ಯಗಳಲ್ಲಿ ಶುದ್ಧತೆ, ದೈವತ್ವ ಹಾಗೂ ಆಧ್ಯಾತ್ಮಿಕ ಕಾರಣಕ್ಕೆ ಉಪಯೋಗ ಮಾಡಲಾಗುತ್ತದೆ. ಆದರೆ ಇದು ಎಲ್ಲರಿಂದಲೂ ಖರೀದಿಸಲು ಸಾಧ್ಯವಿಲ್ಲ. ಯಾಕಂದರೆ ವಿಶ್ವದಲ್ಲೇ ಅತ್ಯಂತ ದುಬಾರಿ ಮರಗಳಲ್ಲಿ ಈ Agarwood ಸಹ ಒಂದಾಗಿದೆ.
ಹಿಂದೂ ಧರ್ಮ ಸೇರಿದಂತೆ ಮುಸ್ಲಿಂ, ಕ್ರೈಸ್ತ್, ಬೌದ್ಧ, ಟಾವೋ ಧರ್ಮಗಳಲ್ಲಿಯೂ ಸಹಿತಾನು Agarwood ಮರಕ್ಕೆ ಸಾಕಷ್ಟು ವಿಶೇಷವಾದ ಸ್ಥಾನವನ್ನ ನೀಡಲಾಗಿದೆ. ಹೀಗಾಗಿಯೇ ಈ ಮರವನ್ನ ದೇವರ ಮರ ಎಂದು ಕರೆಯಲಾಗುತ್ತೆ. ಶ್ರೀಗಂಧ, ರಕ್ತಚಂದನಕ್ಕಿಂತಲೂ ಅತ್ಯಂತ ದುಬಾರಿಯಾದ ಮರವಿದು. ಇದರಿಂದ ಸುಗಂಧ ದ್ರವ್ಯ ಸೇರಿದಂತೆ ಬಹು ವಿಶೇಷವಾದ ಪೀಠೋಪಕರಣಗಳನ್ನ ಸಿದ್ಧ ಮಾಡಲಾಗುತ್ತೆ. ಈ ಒಂದು ಮರದಿಂದ ಲಕ್ಷದಿಂದ ಕೋಟಿ ಕೋಟಿ ರೂಪಾಯಿ ಆದಾಯವನ್ನ ಗಳಿಸಬಹುದಾಗಿದೆ.
ಶ್ರೀಗಂಧಕ್ಕಿಂತ ರಕ್ತಚಂದನ ಅತ್ಯಂತ ದುಬಾರಿ. ಆದರೆ Agarwood ಇದಕ್ಕಿಂತಲೂ ದುಬಾರಿ. Ayurveda, Unani, Arabic, Tibetan, ಸೂಫಿ ಹಾಗೂ ಚೀನಿ ಸಾಂಪ್ರದಾಯಿಕ ಔಷಧದಲ್ಲಿ ಬಳಸಲಾಗುತ್ತದೆ. ಇಸ್ಲಾಮಿಕ್ ಸಂಸ್ಕೃತಿಯಲ್ಲಿ ಇದನ್ನು ಔದ್ ಎಂದು ಕರೆಯಲಾಗುತ್ತೆ. ಮಸೀದಿ ಹಾಗೂ ಪವಿತ್ರ ಸ್ಥಳಗಳಲ್ಲಿ, ಧಾರ್ಮಿಕ ಆಚರಣೆಗಳಲ್ಲಿ ಇದರ ಚಕ್ಕೆಗಳನ್ನು ಬಳಸಲಾಗುತ್ತೆ. ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಬೌದ್ಧರು, ಟಾವೋಗಳು, ಸೂಫಿಗಳ ಧಾರ್ಮಿಕ ಆಚರಣೆಯ ಅವಿಭಾಜ್ಯವಾಗಿದೆ. Agarwood ಚಕ್ಕೆಯನ್ನು ಸುಟ್ಟ ಬಳಿಕ ಬರುವ ಸುವಾಸನೆಯಿಂದ ಜ್ಞಾನದ ಅಂತಿಮ ಹಂತವನ್ನು ತಲುಪಬಹುದಂತೆ.
Agarwood ಪರಾವಲಂಬಿಯಾಗಿದ್ದು ಶಿಲೀಂಧ್ರ ಸೋಂಕಿನ ಬಳಿಕ ಮರದಿಂದ ಕಪ್ಪು ಬಣ್ಣದಿಂದ ರಾಳ ಹೊರಬರುತ್ತೆ. Agarwood ಮರದಿಂದ ಸುಗಂಧ ದ್ರವ್ಯವನ್ನು ಸಹ ತಯಾರಿಸಲಾಗುತ್ತದೆ. ಇದರ ಪರಿಮಳದ ಬಗ್ಗೆ ಸಾಕಷ್ಟು ನಂಬಿಕೆಗಳಿವೆ. ಯೇಸು ಕ್ರಿಸ್ತನ ಸಮಾಧಿಯ ಸಮಯದಲ್ಲಿ Agarwood ಸುಡಲಾಗಿದೆ ಎನ್ನುವ ನಂಬಿಕೆ ಇದೆ. ಈ ಮರದಿಂದ ಉತ್ಕೃಷ್ಟ ಗುಣಮಟ್ಟದ ಪೀಠೋಪಕರಣಗಳನ್ನು ತಯಾರಿಸಲಾಗುತ್ತದೆ. ಅಕ್ವೇಲಿಯರಿಯಾ ತಳಿಯ ಮರ ಇದಾಗಿದೆ. 1 ಕೆಜಿಗೆ ಬರೋಬ್ಬರಿ 1.5 ಲಕ್ಷದಿಂದ 15 ಲಕ್ಷದ ತನಕ ಮಾರಾಟವಾಗುತ್ತೆ. ಇಂದು ಜಗತ್ತಿನಾದ್ಯಂತ 80 ದೇಶಗಳು ಇದನ್ನ ನರ್ಸರಿ ಮಾಡುತ್ತಿವೆ. ಸಿಂಗಾಪುರದಲ್ಲಿ ಇದರಿಂದಲೇ ವಾರ್ಷಿಕ ಆದಾಯ 1 ಬಿಲಿಯನ್ US dollar ಇದೆ. ಜಾಗತಿಕ ಮಾರುಕಟ್ಟೆಯಲ್ಲಿ 6ರಿಂದ 8 ಬಿಲಿಯನ್ ಡಾಲರ್ ಇದೆ. ಇಷ್ಟೊಂದು ವಿಶೇಷ ಕಾರಣಕ್ಕೆ ಇದನ್ನು ದೇವರ ಮರ ಎಂದು ಕರೆಯಲಾಗುವುದು.
ಇದು ಸ್ನೇಹಿತರೆ, ತುಂಬಾ ವಿಶೇಷವಾದಂತಹ Agarwood ಮರದ ಸ್ಟೋರಿ. ಈ ಸ್ಟೋರಿ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡುವ ಮುಖಾಂತರ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು. ಅದೇ ರೀತಿ ನಮ್ಮ Prajaastra web ಪತ್ರಿಕೆಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ತಾವು ಬೆಂಬಲ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.